ಅಂಬುದು ನನಗೆ
ఇదే కదా, ఇదే కదా
ನಂಗೆ ನೀನೇ ಪರಿಹಾರ ಮಾಡಬೇಕು, ನೀನೇ ಕರೆದ.
ನನ್ ಜವಾಬ್ದಾರಿ ಇರ್ಲಿ, ನಾ ಹೊತ್ಕೊಂತೀನಿ. ಎಂತದಾರು ತೋರ್ಸು ನನ್ಗ.
ನೀನೇ ಕರೆದು ಮಾಡಿದ್ರೆ ಸರಿ.
ಆಯ್ತು ಹೋಗು. ನಿನಗೊಂದು ನಾನ್ ನಮಸ್ಕಾರ ಹೇಳ್ತೀನಿ, ನಮಸ್ಕಾರ ಮಾಡಿ ಹಿಂದಕ್ಕೆ ಸರ್ದು ಬಿಡು. ನನ್ ಜವಾಬ್ದಾರಿ ಇರ್ಲಿ, ನಾ ತಗಂತೀನಿ. ವಿಷಯನ್ ಭಾಷೆ ನಾನು ಎಷ್ಟೊತ್ತಿದ್ರೆ ನೀನ್ ಬಾರ, ನಾನು ಬರ್ತೀನಿ. ಹ್ಮ್ ರಾಜಪಕ್ಷ ನೆಮನೂರಪ್ಪ ಅಂತ ಹೆಸರಿಟ್ಟುಕೊಂಡು ಹಳ್ಳೂರ್ದಂಗ್ ಗುರಿಯ ಮನುಷ್ಯ ನೀನ್ ನನಗೊರ್ಸಂದ್ಮೇಲೆ ನಾನು ಹೊತ್ಕಂತೀನಿ ನೋಡು. ಈ ಮಾತು ಸತ್ಯಲೇ ಮಗನೇ, ಇಲ್ಲಿ ಕಲಸ್ ಕತ್ತ ಶರ್ದೆ ಹೋಗು. ಅವ್ನಿಗೆ ಏನ್ ಅಡ್ಡ ಬಂದ್ರೆ ನಾನು ಒಪ್ಕೊಂತೀನಿ. ಅವ್ನಿಗೆ ಏನ್ ದಾರಿ ಕೊಡ್ಬೇಕಂದ್ರೆ ನಾ ಕೊಟ್ಟು ಕಳಿಸ್ತೇನೆ, ಆಯ್ತಿಲ್ಲ? ಏನ ಬ- ಬಾರ, ಅವನಿಗೆ ಹೆಂಡ್ರು ಮಕ್ಕಳು ತ ಬೀಗ್ರು ಬಿದ್ರು ಎಲ್ಲಾರು ವೈರ್ಯಾರ. ಆ ವೈರಿಕ್ ನಾನೇ ಪರಿಹಾರ ಕೊಡ್ತೀನಿ ಹೋಗು. ಏನ್ ಬಂದದ್ದು ಕಷ್ಟ ನನಗಿರ್ಲಿ. ಇವತ್ತು ನಿಂಗೆ ನೀರ್ ಕುಡ್ತೀನಿ, ಐದು ಬೇಸರ ಬಂದಾಗ ಐದು ಬೇಸರಟ್ಟಿಗೆ ಅಂಗಳ ಮಾಡ್ದಂಗ ಮಾಡಲ್ಲ ಅಂದ್ರೆ ನನ್ನ ಹೆಸರು ನೀ ಕರೆಯಕ್ ಹೋಗ್ಬೇಡ. ಸರ್ದ ಬಿಡಿ ಹಿಂದಕ್ಕ.
ನಮಾಮಿ ನಮಾಮಿ.